ಹಾಯ್, ನಮಸ್ತೆ, welcome. ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಏನಪ್ಪ ಇವಳ್ದು ಬೋಟಿ ತಂದಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ನೋಡಿ, ಮನೇಲಿ ಮಕ್ಕಳೆಲ್ಲ ಇದ್ದಾರಲ್ಲ, ಹಾಲಿಡೇಸ್ ಅಂತ ಅಂದ್ಬಿಟ್ಟು. ಸೊ ಈ ಥರ ಸಿಂಪಲಾಗಿ ಬೋಟಿ ಮಸಾಲ ಮಾಡಿಕೊಡಿ. ಫಸ್ಟು ನಾನು ಬೋಟಿನೆಲ್ಲ ಪೀಸ್ ಮಾಡಿ ತಗೊಂಡಿದ್ದೆ. ಇದಕ್ಕೆ ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವ ಥರ ಮಿಕ್ಸ್ ಮಾಡ್ಕೊಳ್ಬೇಕಂದ್ರೆ ಒಂದಕ್ಕೊಂದು ಹೊಂದ್ಕೊಳ್ಬೇಕು. ಹೊಂದ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕಂಟೆಂಟ್ ಇದ್ದಷ್ಟು ಬೋಟಿ ಸಾಫ್ಟ್ ಆಗಿಬಿಡುತ್ತೆ. ತಿನ್ನೋಷ್ಟರಲ್ಲಿ ಅದು ಬೇಗ ಸಾಫ್ಟ್ ಆಗಿಬಿಡುತ್ತೆ. ಇದು ಹಾಕಬೇಕು, ಆ ಥರನೇ ಹಂಗೆ ಕೊಡ್ತಾ ಇರಬೇಕು ತಿನ್ನೋಕ್ಕೆ. ಮತ್ತು ಎಲ್ಲ ಉಪ್ಪು ಮತ್ತು ಖಾರ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದಾರೆ. ಇವತ್ತು ಹಸ್ಬೆಂಡ್ ಮಾಡ್ತಿರೋದು, ನಾನು ಅಲ್ಲ. ನಾನು ಜಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಈ ಥರ snacks ರೆಸಿಪೀಸ್ ಎಲ್ಲ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಟೇಸ್ಟಿಯಾಗೂ ಕೂಡ ಇರುತ್ತೆ, ಸಿಂಪಲ್ಲಾಗಿ ಇರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ ಮತ್ತು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಹೊರ್ಗಡೆ ಎಲ್ಲ ಕೊಡಿಸು ಹೆಲ್ತ್ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡಿ ಮಕ್ಕಳಿಗೆ ಕೊಡ್ತಾ ಹೋದರೆ ಅವ್ರಿಗೂ ಇಷ್ಟ ಆಗುತ್ತೆ. ಇವಾಗ ಲೀವ್ ಬೇರೆ ಸ್ಟಾರ್ಟ್ ಆಗಿದೆ, ಮಕ್ಕಳು ನನ್ಗೆ ಅದು ಬೇಕು ಇದು ಬೇಕು, ಬೆಳಗ್ಗೆ ಆದರೆ ತಿಂಡಿ ಬೇಕು, ಸಂಜೆ ಆದರೆ ತಿಂಡಿ ಬೇಕು, ಮಧ್ಯಾಹ್ನ ಆದ್ರೂ ತಿಂಡಿ ಬೇಕು ಅವ್ರಿಗೆ. ಸೊ ಮನೆಯಲ್ಲೇ ಈ ಥರ ಸಿಂಪಲ್ ಸಿಂಪಲ್ ರೆಸಿಪೀಸ್ ಎಲ್ಲ ಮಾಡಿಕೊಡ್ತಾಯಿದ್ರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಯಾರೆಲ್ಲ ಟ್ರೈ ಮಾಡಿಲ್ಲ ಈ ಥರ ಬೋಟಿ ಮಸಾಲಾನ ಟ್ರೈ ಮಾಡಿ. ಜಸ್ಟ್ 10 ರೂಪಾಯಿಗೆ ಮನೆ ಮಕ್ಕಳೆಲ್ಲ ಕುತ್ಕೊಂಡು ತಿನ್ನುವಂಥ ಬೋಟಿ ಮಸಾಲ ರೆಡಿಯಾಗಿರುತ್ತೆ. ನೋಡಿ, ಈಗ ಬೋಟಿನ ನಾವು ಸ್ಲೈಸ್ ಅಂದರೆ 2 ಪೀಸ್ ಮಾಡಿಕೊಂಡು ಅದಕ್ಕೆ ಮಸಾಲ ಎಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀರಿ. ಕ್ಯಾರೆಟು, ಈರುಳ್ಳಿ ಎಲ್ಲ ತುರುಬಿ ನೀರೆಲ್ಲ ಹಿಂಡಿಡಬೇಕು. ನೀರು ಹಿಂಡಿಲ್ಲ ಅಂದರೆ ಆವಾಗಲೇ ಹೇಳ್ದಂಗೆ ಅದು ಸಾಫ್ಟ್ ಆಗಿಬಿಡತ್ತೆ ಮತ್ತು ತಿನ್ನೋಷ್ಟರಲ್ಲಿ ಅದು ಕ್ರಿಸ್ಪಿನೆಸ್ ಇರಲ್ಲ. ಸೊ ಎಲ್ಲರೂ ಹಿಂಡ್ಕೊಂಡು ಅದಕ್ಕೆ ಫಿಲ್ ಮಾಡಬೇಕು, ಪೂರ್ತಿಯಾಗಿ ಫಿಲ್ ಮಾಡಿ. ಸೊ ಎಲ್ಲ ಬೋಟಿಗಳಿಗೂ ನಾವು ಮಸಾಲಾನ ಫಿಲ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀವಿ. ಸೊ ಇವಾಗ ಎಲ್ಲ ರೆಡಿ ಆಯಿತು, ಅವರೇ ಎಲ್ಲ ಪ್ರಿಪೇರ್ ಮಾಡಿದರು. ತುಂಬ ಖುಷಿ ಆಗುತ್ತೆ ಹಿಂಗೆ ಜೊತೆಯಲ್ಲಿ ಅಡುಗೆ ಮಾಡೋದಾಗಲಿ, ಹಿಂಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳೋದಾಗಲಿ ಮಾಡಿಕೊಂಡ್ರೆ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್, ಆದಷ್ಟು ಶೇರ್ ಮಾಡಿ. Thank you.